ರೈತರ ಸಮಸ್ಯೆ ಕುರಿತು ಹೋರಾಟ, ಆದ್ರಹಳ್ಳಿ ಶ್ರೀ ಕುಮಾರ್ ಮಹಾರಾಜರ ಬೆಂಬಲ. ಸತತವಾಗಿ 5 ದಿನಗಳ ಹೋರಾಟ ಸಂದರ್ಭ ಶ್ರೀಗಳ ಆರೋಗ್ಯ ಏರುಪೇರು. ಗದಗ್ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ರೈತರ ಸಮಸ್ಯೆಗಳು ಗಂಭೀರವಾಗುತ್ತಿವೆ. ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಹಾಗೂ ಬೆಳೆ ಪರಿಹಾರ ಘೋಷಿಸುವಂತೆ ಒತ್ತಾಯಿಸಿ ಆದರಹಳ್ಳಿ ಗ್ರಾಮದ ಶ್ರೀ ಗವಿಸಿದ್ದೇಶ್ವರ ಮಠದ ಶ್ರೀ ಕುಮಾರ್ ಮಹಾರಾಜರು ಕಳೆದ 5 ದಿನಗಳಿಂದ ಆಹಾರ ನೀರು ತ್ಯಜಿಸಿ ತೀವ್ರ ಉಪವಾಸದಲ್ಲಿದ್ದರು. ದೀರ್ಘ ಉಪವಾಸದಿಂದ ಸ್ವಾಮೀಜಿಯವರ ಆರೋಗ್ಯದಲ್ಲಿ ತೀವ್ರ ಅಸ್ತವ್ಯಸ್ತತೆ ಉಂಟಾಗಿದ್ದು, ತಕ್ಷಣ ಅವರಿಗೆ ವೈದ್ಯಕೀಯ ಸಹಾಯ ನೀಡಲಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ರೈತರ ಪರ ಹೋರಾಟ ಮುಂದುವರಿಯಬೇಕೆಂಬ ಆಶಯದಿಂದ ಮಾಡಿದ ಈ ತ್ಯಾಗ ಈಗ ರಾಜ್ಯ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ವರದಿ ಗಾಳೆಪ್ಪ ಎಚ್ ಹರಿಜನ್, ಲಕ್ಷ್ಮೇಶ್ವರ.
ಇದೆ. ನಿಮ್ದು ಕಮಿಷನ್ ಐತಿ, ಹಂಗಾಗಿ ನೀವು ಅವ್ರಿಗೆ ಎದುರಾಕುಂತೀರಿ, ಅವ್ರಿಗೆ ಎದುರಿ ನೀವು ಸರ್ಕಾರ ನಡ್ಸಾಕುಂತೀರಿ, ನೀವು ಲೈಕ್ ಇಲ್ಲ ನಾಲಾಯಕ್ ಇದ್ರಿ ಅಂತೇಳಿ ಹೇಳ್ತಾ ಇನ್ನೂ ಅನೇಕ ವಿಚಾರಗಳನ್ನು ಮಾತಾಡೋಣ. ನಮ್ಮ ಪೂಜ್ಯರು ಮಾತಾಡೋದ್ರೆ ಬಂಧುಗಳೇ, ಈ ಹೋರಾಟದ ನನಗೆ ಬಹಳ ಜನ ಕೇಳ್ತಾ ಇದ್ದಾರೆ, ಈ ಹೋರಾಟ ಪ್ರಾರಂಭವಾಗಿದೆ, ಮುಗಿಸುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ನಾವು ಈ ಮುಗಿಸುವುದು ಅಷ್ಟು ಸುಲಭದ ವಿಚಾರ ಅಲ್ಲ. ಈಗಾಗಲೇ ನಾವು ಇನ್ನೂ 15 ದಿನ ವಿಚಾರ ಆದ್ರೂ ನಾವು ಹೋರಾಟವನ್ನು ಕಂಟಿನ್ಯೂ ಒಯ್ಲಿಕ್ಕೆ ನಮ್ಮೆಲ್ಲ ಹಿರಿಯರು ತಯಾರಿದ್ರೆ ಇನ್ನೂ ಮಾತಾಡೋಣ ಅನೇಕರು ಇದ್ದಾರೆ. ಬಹಳ ಶಾಂತಿಯುತವಾಗಿ ನಾವು ಒಯ್ಯೋಣ. ಇನ್ನು ಇಷ್ಟಕ್ಕೆ ಮುಗಿಸಿದ್ರೆ ನೋಡ್ರಿ, ನಾ ಕಂಟಿನ್ಯೂ 15 ದಿನ ಆಗೈತೆ ಅಂತ ಈಗ ಎಚ್ಚರ ಆಗ್ಯಾರ, ಈಗ ಮೀಟಿಂಗ್ ಮಾಡಕ್ ಕೂತಾರ, ಈಗ ಹೊಂಟಾರ. ಅಂದ್ರ 2 ತಿಂಗಳ ಹಿಂದೆ ಎಲ್ಲ ಮಕ್ಕೊಂಡಿದ್ರೆ ನೀವು, ಸಗಣಿ ತಿಂತಿದ್ರೆ ನೀವು ಏನ್ ಮಾಡಕ್ ಕೂತಿದ್ರಿ ಇವರು? ನಮ್ಮ ಗೋವಿನ ಜೋಳ ಯಾವಾಗ ಬರ್ತದೆ ಗೊತ್ತಾಗುದಿಲ್ಲ ಇವ್ರಿಗೆ, ಎಷ್ಟು ಬೆಂಬಲ ಬೆಲೆ ಕೊಡ್ಬೇಕಂತ ಗೊತ್ತಿಲ್ಲ. ಈಗ ಎದ್ದು ಬಂದು ಮೀಟಿಂಗ್ ಮಾಡ್ತೀವಿ, ಮುಖ್ಯಮಂತ್ರಿಗೆ ಮಾತಾಡ್ತೀವಿ, ಉಪಸಮಿತಿ ಮಾಡ್ತೀವಿ, ಕ್ಯಾಬಿನೆಟ್ ಹೇಳ್ತೀವಿ ಅಂತ ಹೇಳ್ತೀವಿ. ಎಲ್ಲಿ ಹೋದಾರ ನಾಲಾಯಕ ಕೃಷಿ ಸಚಿವ ಬರ್ಬೇಕು, ನಮಗೆ ಉತ್ತರ ಕೊಡ್ಬೇಕು. ಅಂದ ಮೇಲೆ ಈ ಹೋರಾಟ ಮುಂದೆ ಹೋಗುತ್ತೆ ಅಂತಕ್ಕಂಥ ಮಾತ್ರ ಹೇಳ್ತಾ ನಮ್ಮ ಮಂಜಣ್ಣ ಮಾಗಡಿ ಅವರು ಮಾತಾಡ್ಬೇಕು.
ಯಾರು ಬೇಡ ಬೇಡ. ಈಗ ಶ್ರೀಗಳ ಆರೋಗ್ಯ ತೀವ್ರ ಹದಗೆಟ್ಟಿರೋದ್ರಿಂದ, ಅವರಿಗೆ ಈಗ ಚಿಕಿತ್ಸೆ ಅವಶ್ಯಕತೆ ಇರೋದ್ರಿಂದ ಪೊಲೀಸ್ ಇಲಾಖೆಯವರು ತಹಸೀಲ್ದಾರ್ ಮುಖಾಂತರ ಅವ್ರನ್ನ ಶ್ರೀಗಳನ್ನ ಸರ್ಕಾರಿ ಆಸ್ಪತ್ರೆಗೆ ಕೊಂಡೊಯ್ತಾ ಇದ್ದಾರೆ. ಯಾರು ಗಾಡಿ ಕೊಡುವ
ಪರವಾಗಿ ನನ್ನ ಪ್ರಾಣವನ್ನು ಕೊಡಲಿಕ್ಕೆ.
ನಮ್ಮ ಗಾಂಜಾ ಖರೀದಿ ಕೇಂದ್ರ ಪ್ರಾರಂಭ ಆಗ್ಬೇಕಂತೇಳಿ ಇಂಥವ್ರು ಕೊಟ್ಟಂತ ನೀವೆಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಯಾಕಂದ್ರ ಲಕ್ಷ್ಮೇಶ್ವರ ಭಾಗದಾಗ ಏನಾರ ಇವತ್ತು ನಾವು ಈ ಮಟ್ಟಕ್ಕೆ ಹೋರಾಟ ಆದ್ರ ಅದು ಲಕ್ಷ್ಮೇಶ್ವರದಾಗ ಇಲ್ಲಿ ಕುಂತವ್ರಿಗೆ ಆಗಿಲ್ಲ. ಪುಣ್ಯಾತ್ಮರ, ನೀವು ಮನ್ಯಾಗ ಕುಂತ ಏನ್ ನೋಡ್ತಿರಲ್ಲ, ನಿಮ್ಮ ಅಕೌಂಟ್ಗೆ ಬರ್ತೈತಿ, ನಿಮಗ ನಮಗ ಅಷ್ಟೇ ಬರ್ತೈತಿ. ಇಲ್ಲಿ ಸೇರ್ತಕ್ಕಂತ ಎಲ್ಲ ರೈತ ಮುಖಂಡರು, ವಿವಿಧ ಸಮಾಜದ ಅಧ್ಯಕ್ಷರುಗಳು, ಹಿಂದೂ ಪರ ಸಂಘಟನೆಗಳು, ಮುಸ್ಲಿಂ ಪರ ಸಂಘಟನೆಗಳು, ABVP ಇರ್ಬೋದು, ಬಜರಂಗ ದಳ ಇರ್ಬೋದು, ವಿಶ್ವ ಎಲ್ಲರೂ, ನಮ್ಮ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ದಲಿತರ ರೈತ ಬಿತ್ತಿ ಬೆಳೆದ ಹೋದರೆ ಇವತ್ತ ಮಠದಾಗ ದಿನನಿತ್ಯ ನಡ್ತಕ್ಕಂಥ ದಾಸೋಹಕ್ಕ ಅದಕ್ಕೂ ಅನ್ನನ ಬೇಕಲ್ಲ, ಎಲ್ಲರಿಗೆ ತಿನ್ನೋದು ಅನ್ನ ಅಲ್ಲ. ಹೀಗಾಗಿ ಮೊನ್ನೆ ತಾನೇ ಬಂದಂತ ಜಿಲ್ಲಾಧಿಕಾರಿಗಳು ಎಲ್ಲ ರೈತರನ್ನ ವ್ಯತ್ಯಾಸ ಆಗಂತ ಹೇಳಿಕೆ ನೀಡ್ತಾರೆ. ಅದು ಕೇಂದ್ರಕ್ಕೆ ಬರ್ತೈತೋ ರಾಜ್ಯಕ್ಕೆ ಬರ್ತೈತೋ ಗೊತ್ತಾಗದನ ಬಂದು ಗಡಿಬಿಡಿ ಆದ್ರು. ನಮ್ಮ ಗೌಡ್ರು ಹೇಳಿಂದ ಒಂದಿಷ್ಟು ಅವರಿಗೆ ಕ್ಲಾರಿಫೈ ಮಾಡಿ, ದೊಡ್ಡಗೌಡ್ರು ಹೇಳಿಂದ ಅಲ್ಲಿ ಮಟ್ಟನೂ ಗೊತ್ತಿಲ್ಲ ನೋಡಿ. ನಮ್ಮ ಜಿಲ್ಲಾಧಿಕಾರಿಗಳವರು ಏನು ವಿಚಿತ್ರ ಅನಿಸ್ತೈತೆ, ನಮ್ಮ ಜಿಲ್ಲಾಧಿಕಾರಿಗಳಿಗೆ ಅದ್ರ ಬಗ್ಗೆ ಅರಿವಿಲ್ದಂಗ ಮಾಡಿದ್ರು. ನಮ್ಮ ಗೌಡ್ರು ಹೇಳಿಂದ ಹೌದಲ್ರಿ ಅಂತ ಹೇಳ್ತಾರೆ. ಸಚಿವರು ಬರ್ತಾನೆ ಅಂತಾರ, ಸುಮಾರು ದಿನಗಳ ಕಳೆದ್ರ ಸತಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ ಅಂತ ಜಿಲ್ಲಾಧಿಕಾರಿ. ನಮಸ್ಕಾರಪ್ಪ ಸಾಹೇಬ, ನಿನ್ಗ ನಮಸ್ಕಾರ ಈ ವೇದಿಕೆ ಮುಖಾಂತರ ಹೇಳ್ತೇನೆ. ಓಯಪ್ಪ, ಅದನ್ನೆಲ್ಲ ಬಿಡ. ರಾಜಕಾರಣ ಮಾಡಿದಾಗ ನಮ್ಮ ಜಿಲ್ಲಾಧಿಕಾರಿಗಳು ತಪ್ಪಿರ್ಲಿ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, JDS ಇರ್ಲಿ, ರೈತ ಕುಲ ಒಂದ ನಮ್ದು. ನೀವು ರಾಜಕಾರಣ ಸುಡುಗಾಡು ಮಾಡ್ಕೋರಿ. ರೈತ ಅಂತ ಬಂದಾಗ ನೀವು ಎಲ್ಲ ರಾಜಕಾರಣಿಗಳು ಒಂದಾಗಿ ರೈತರ ಪರವಾಗಿ ನಿಲ್ರಿ.